ಹಾಯ್ ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೆಳಗ್ಗೆ 5 ಓ ಕ್ಲಾಕ್ ಎದ್ದು ಫ್ರೆಶ್ ಅಪ್ ಆಗಿ ಫಸ್ಟ್ ಕೆಲಸ ದೇವರಿಗೆ ಕೈ ಮುಗಿಯೋದು. ಸೊ ದೇವಸ್ಥಾನಕ್ಕೆ ಚರ್ಚ್ಗೆ ಹೋಗ್ತಾಯಿದ್ದೀನಿ. ಚರ್ಚ್ಗೆ ನಾನು ಹೋಗಬೇಕಾದ್ರೆ 6 ಓ ಕ್ಲಾಕ್ ಆಗಿತ್ತು. ಸೊ ಚರ್ಚ್ದು ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡಿಲ್ಲ. ಸೊ ಚರ್ಚ್ ಮುಗಿಸಿ ಮನೆಗೆ ಬಂದು ಸೊ ಹಸ್ಬೆಂಡ್ಗೆ ಅವರೆಕಾಳು ಉಪ್ಪಿಟ್ಟು ಬೇಕು ಅಂದರು. ಸೊ ಅವರೆಕಾಳು ಉಪ್ಪಿಟ್ಟು ಮಾಡಿಕೊಟ್ಟೆ. ಅವರು ಹೋಗಿ ಫ್ರೆಶ್ ಅಪ್ ಆಗೋಕೆ ಹೋಗಿದ್ರು. ಅಷ್ಟೊತ್ತಿಗೆ ನಾನು ಅವರೆಕಾಳು ಉಪ್ಪಿಟ್ಟು ಮುಗಿಸಿ, ವೆರಿ ಸಿಂಪಲ್ ರೆಸಿಪಿ. ನಿಮಗೂ ಬೇಕಾದರೆ ನನಗೆ comment ಬಾಕ್ಸಲ್ಲಿ comment ಮಾಡಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮಗೆ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ಲೆಸ್ ಟೈಮ್ ತಗೊಳುತ್ತೆ ಮತ್ತು ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ಮೇನ್ಲಿ ನಾನಂತೂ ಉಪ್ಪಿಟ್ಟು ಈ ರವೆ ಐಟಮ್ಸ್ ಅವಸಕ್ಕೆ ಹೋಗಲ್ಲ, ನನಗಷ್ಟು ಇಷ್ಟ ಆಗಲ್ಲ. ಬಟ್ ನಮ್ಮ ಹಸ್ಬೆಂಡ್ ತಿಂತಾರೆ ಅನ್ನೋದು ಒಂದು ರೀಸನ್ಗೆ ನಾನು ಮಾಡಿದ್ದೆ. ಸೊ ನಾನು ಬ್ರೇಕ್ಫಾಸ್ಟ್ ಮುಗಿಸಿ ನಾನು ಮುಂದಿನ ಕೆಲಸಕ್ಕೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ನಾನು ಫಸ್ಟ್ ಹೋಗಿ ಆಚೆ ಎಲ್ಲ ಗುಡಿಸಿ ನೀರು ಹಾಕಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಹಬ್ಬ ಅಂದರೆ ಯೂಶ್ವಲಿ ವಿತೌಟ್ ರಂಗೋಲಿ ಹಬ್ಬ is incomplete ಅಂತಲೇ ಹೇಳ್ಬೋದು. ನಮ್ಮನೆ ಮುಂದೆ ಹಾಕ್ಬೋದು, ತುಂಬ ಎಲೆ ಮರ ಇರೋದ್ರಿಂದ ತುಂಬ ಎಲೆ ಎಲ್ಲ ಬೀಳುತ್ತೆ ಅಂತ ನಾನು ಮನೆ ಮುಂದೆನೇ, ನಾನು ಡೋರ್ ಮುಂದೆನೇ ಹಾಕ್ತಿದ್ದೀನಿ. ಸೊ ನಾನು ಗೇಟ್ ಮುಂದೆ ಹಾಕೋಕ್ಕೆ ಹೋಗಿಲ್ಲ. ಅಲ್ಲಿ ಹಾಕಿದ್ರು ಗಾಡಿಗಳು ಓಡಾಡ್ತಾ ಇರುತ್ತೆ, ಇದಾಗುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಎಲ್ಲ ತುಳ್ಕೊಂಡು ಓಡಾಡ್ತಾರೆ ಅಂತ ನಾನು ಅಲ್ಲಿ ಹಾಕೋಕ್ಕೆ ಹೋಗಿಲ್ಲ. ಸೊ ನಮ್ಮನೆ ಮುಂದೆನೇ ಚಿಕ್ಕದಾಗೆ ನನಗೆ ಎಷ್ಟು ಬೇಕೋ, ನನಗೆ ಹೆಂಗೆ ಇಷ್ಟನೋ ಹಂಗೆ ಹಾಕಿದ್ದೀನಿ. ನಾನೇನು ಅಷ್ಟು ರಂಗೋಲಿ ಎಕ್ಸ್ಪರ್ಟ್ ಅಲ್ಲ, ಟು ಬಿ ಫ್ರ್ಯಾಂಕ್. ನನಗೆ ಎಷ್ಟು ಬರುತ್ತೋ, ಬಟ್ I can manage ಅಂತ ಹೇಳ್ಬೋದು. ನಾನು ಕಲ್ತಿದ್ದೀನಿ ಲಿಟಲ್ ಬಿಟ್, ನಮ್ಮ ಮಮ್ಮಿ ಎಲ್ಲ ಕಲಿಸಿದ್ದಾರೆ. ಸೊ I can manage. ನೀವು ನೋಡ್ಬೋದು ಲಾಸ್ಟಲ್ಲಿ ನಾನು ಯಾವ ರೀತಿ ರಂಗೋಲಿ ಹಾಕಿರ್ತೀನಿ ಅಂತ ನಾನು ಕಂಪ್ಲೀಟ್ ಕ್ಲಿಪ್ಪಿಂಗು ಆ್ಯಡ್ ಮಾಡಿರ್ತೀನಿ. ಇದು ತುಂಬ ನಾನು ಎಲಾಬ್ರೇಟ್ ಮಾಡೋಕ್ಕೆ ಹೋಗಿಲ್ಲ, ಶಾರ್ಟ್ ಶಾರ್ಟಾಗೆ ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. newyear ದಿನ ಏನೇನು ಮಾಡಿದೆ ನಾನು ಅಂತ ಅದು ಮಧ್ಯಾಹ್ನವರೆಗೂ, ಮಧ್ಯಾಹ್ನ ಸಂಜೆ ಒಂದು 7 ಗಂಟೆವರೆಗೂ ಆ್ಯಡ್ ಮಾಡಿದ್ದೀನಿ. ಸೊ ಮೋರ್ ಓವರ್ ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ವೀಡಿಯೋಸ್ ಬಂದಿಲ್ಲ, ಕ್ಷಮೆ ಇರಲಿ. ಇನ್ನು ಮುಂದೆ ಡೈಲಿ, ಅಟ್ಲೀಸ್ಟ್ ಡೈಲಿ ಅಲ್ಲ ಅಂದರೂ ಒಂದಿನ ಬಿಟ್ಟು ಒಂದಿನ ವೀಡಿಯೋಸ್ ಬರ್ತಾನೆ ಇರುತ್ತೆ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, like ಮಾಡಿ, comment ಮಾಡಿ, share ಮಾಡಿ. ಮತ್ತು ಯಾವ ರೀತಿ ಕಂಟೆಂಟ್ ಬೇಕನ್ನೋದು ನನಗೆ ತಿಳಿಸಿ comment ಬಾಕ್ಸಲ್ಲಿ. ನಾನು ಅದೇ ರೀತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವರು ನಂದು ಶಾಪಿಂಗ್ vlogs ಕೇಳಿದ್ದಾರೆ. ನಾನು ಸದ್ಯಕ್ಕೆ ಎಲ್ಲೂ ಶಾಪಿಂಗ್ ಹೋಗಿಲ್ಲ, ಹೋದಾಗ ಖಂಡಿತ ಮಾಡ್ತೀನಿ. ಆನ್ಲೈನ್ ಶಾಪಿಂಗ್ ಮಾಡಿದ್ದೀನಿ, ಅದನ್ನು ಬೇಕಾದರೆ comment ಬಾಕ್ಸಲ್ಲಿ comment ಮಾಡಿ, ನಾನು ಅದನ್ನು ತಿಳಿಸ್ಕೊಡ್ತೀನಿ. ನಾನು ಎಲ್ಲಿ ಶಾಪ್ ಮಾಡಿದೆ ಏನು ಅಂತ ಅದನ್ನು ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ. ಸೊ ರಂಗೋಲಿ ಹಾಕ್ಬೇಕಾದ್ರೂ ಶ್ರದ್ಧೆಯಿಂದ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಎಲ್ಲರೂ ಹೇಳಿರ್ತಾರೆ, ನೋಡಿದ್ದೀನಿ ನಾನು. ಅಕ್ಕಪಕ್ಕ ಮನೇಲಿ ತುಂಬ ಚೆನ್ನಾಗಿ ಕಲರ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನನಗೂ ತುಂಬ ಇಷ್ಟ ಆಯಿತು. ನಾನು ಇನ್ಮೇಲೆ ದೊಡ್ಡ ದೊಡ್ಡ ರಂಗೋಲಿ ಕಲ್ತ್ಕೊತೀನಿ, ನನಗೆ ಬರುತ್ತೆ. ಬಟ್ ಯೂಶ್ವಲಿ ಅದು ಹಾಕಕ್ಕೆ ಹೋಗಬೇಕಾದ್ರೆ ಏನಾನ ಒಂದು ಸೆಂಟ್ರಲ್ಲಾಗಲಿ ಇಲ್ಲ ಸೈಡಲ್ಲಾಗಲಿ ಮರ್ತೋಗ್ತೀನಿ. ಸೊ ಇಡೀ ರಂಗೋಲಿ ಹಾಳಾಗುತ್ತೆ. ಸೊ ಚಿಕ್ಕ ಚಿಕ್ಕದು ಬರೋದನ್ನೇ ಮನೆ ಮುಂದೆ ಹಾಕ್ಕೊಂಡು ಎಲಿಗೆಂಟಾಗಿ, ನೀಟಾಗಿ, ಸಿಂಪಲಾಗಿ ಎಲಿಗೆಂಟಾಗಿ ಕಾಣಿಸ್ಲಿ ಅಂತ ನಾನು ರಂಗೋಲಿ ಹಾಕ್ಕೊತೀನಿ. ನನಗೆ ಎಷ್ಟು ಬೇಕೋ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ಎಷ್ಟು ಬೇಕೋ ಅಷ್ಟು. ನನ್ನ ಬ್ಯಾಕ್ಗ್ರೌಂಡ್ ಇಗ್ನೋರ್ ಮಾಡಿ. ಸೊ ಗಾಡಿ ನಿಲ್ಲಿಸಿದ್ದಾರೆ, ನನ್ನ ಬ್ಯಾಕ್ಗ್ರೌಂಡು ಕಂಪ್ಲೀಟಾಗಿ ಇಗ್ನೋರ್ ಮಾಡಿ. ಸೊ ಇವತ್ತಿನ ದಿನ ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ವರ್ಷ ಎಲ್ರಿಗೂ ಹೊಸತನ ಜೊತೆಗೆ ಅವ್ರು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿ, ಎಲ್ಲರೂ ಸಂತೋಷದಿಂದ ಲೈಫ್ ಲೀಡ್ ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ನೀವು ನೋಡ್ಬೋದು, ಇದು ನಾನು ಫೈನಲ್ ಆಗಿ ಹಾಕಿದ ರಂಗೋಲಿ ಚಿಕ್ಕದಾಗಿದೆ. ಹೇಗಿದೆ ಅಂತ comment ಬಾಕ್ಸಲ್ಲಿ comment ಮಾಡಿ. ನನಗೂ ಏನಾನ ರಂಗೋಲಿ ಟಿಪ್ಸ್ ಇದ್ದರೆ ಕೊಡಿ. ಸೊ ನೆಕ್ಸ್ಟು ರಂಗೋಲಿ ಎಲ್ಲ ಮುಗ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ನಾನು ಮನೆ ಕ್ಲೀನ್ ಮಾಡಿದ್ದು ಯಾವುದೂ ಕ್ಲಿಪ್ಸ್ ಆ್ಯಡ್ ಮಾಡಿಲ್ಲ, because it's a daily routine, ಎಲ್ಲರೂ ಮಾಡೋದೇ, ನಾನು ಅದೇ ರೀತಿ ಮಾಡಿದೆ. ಸೊ ದೇವ್ರ ಪೂಜೆ ಮಾಡಿದೆ. ದೇವ್ರ ಪೂಜೆ is must ಅಂತ ಹೇಳ್ಬೋದು. ವಿತೌಟ್ ದೇವ್ರ ಪೂಜೆ ಇಲ್ದಿರ ದಿನ ಕಂಪ್ಲೀಟ್ ಆಗಲ್ಲ. ಸೊ ನನ್ನ ದಿನಾನೂ ಹಾಗೇ ಡೈಲಿ ದೇವ್ರ ಪೂಜೆ ಮಾಡ್ದಿರ ನನ್ನ ದಿನ ಕಂಪ್ಲೀಟ್ ಆಗಿಲ್ಲ. ಇದೊಂದು ನನಗೆ ಬಿಲೀಫ್. ನಾನು ಡೈಲಿ ನನ್ನ ಪೂಜೆ ಮಾಡೇ ಮಾಡ್ತೀನಿ. ಸೊ ಒಂದು ಏನಾನ ಒಂದು ಕೆಲಸ ಮಾಡೋದಿದ್ರೂ ಆಗಲಿ, ಇಲ್ಲ ಎಷ್ಟೊತ್ತೇ ಆಗಲಿ, ಅಟ್ಲೀಸ್ಟ್ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ಮನೇಲಿ ದೀಪ ಅಂಟಿಸೇ ಅಂಟಿಸ್ತೀನಿ. It is very good ಮತ್ತು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಈ ಹೊಸ ವರ್ಷದಿಂದ ನೀವು ಇದನ್ನು ಟ್ರೈ ಮಾಡಿ, ಒಂದಿನನೂ ಮಿಸ್ ಮಾಡ್ದಿರಂಗೆ ಪೂಜೆ ಮಾಡಿ. You will definitely see the changes ಅಂತಲೇ ಹೇಳ್ಬೋದು. ಇದು ಸಿಂಪಲ್ ಆ್ಯಂಡ್ ಎಲಿಗೆಂಟಾಗೆ ನಾನು ಪೂಜೆ ಮಾಡಿರೋದು. ಬೇರೆಯವರೆಲ್ಲ ಹೆಂಗೆ ಮಾಡ್ತಾರಂತ ಗೊತ್ತಿಲ್ಲ, ನಾನು ಇದೇ ರೀತಿ ಮಾಡೋದು. ಸೊ ನಮ್ಮ ಡ್ಯಾಡಿ ಫೋಟೋಗೆ, ನನಗಿವಾಗ ನಮ್ಮ ಡ್ಯಾಡಿ ದೇವ್ರ ಸಮಾನ.
ಸೊ ನಮ್ಮ ಡ್ಯಾಡಿ ಫೋಟೋಗೂ ನಾನು ದೇವ್ರ ಪೂಜೆ ಮಾಡೋಂಗೆ ನಮ್ಮ ಡ್ಯಾಡಿ ಫೋಟೋಗೂ ಪೂಜೆ ಮಾಡ್ತೀನಿ. ನಾನು ಮನೆಯಿಂದ ಹೊರಗಡೆ ಹೋಗೋಕ್ಕೆ ಮುಂಚೆ ನಂದು ಬೇಸಿಕ್ ಆ್ಯಂಡ್ ಮಸ್ಟ್ ರೂಟೀನ್ ಅಂದರೆ ಫಸ್ಟು ದೇವ್ರನ್ನ ಕೈ ಮುಗ್ದು ಆಮೇಲೆ ನಮ್ಮ ಡ್ಯಾಡಿನ ಕೈ ಮುಗ್ದೆ ಅದು ಎಂಥ ಅರ್ಜೆನ್ಸಿನೇ ಇರಲಿ ನಾನು ಮನೆಯಿಂದ ಹೊರಗಡೆ ಹೋಗೋದು. ಸೊ that ನನಗೊಂದು ನಂಬಿಕೆ, ನಾನು ಆಚೆ ಹೋದಾಗ ಅವರಿಬ್ಬರು ನನ್ನ ಕಾಯ್ತಾರೆ, ಸೇಫಾಗಿ ತಿರುಗಿ ಮನೆಗೆ ರಿಟರ್ನ್ ಕರ್ಕೊಬರ್ತಾರೆ ಅಂತ. ಇನ್ನು ಎಷ್ಟು ಜನ ಇದನ್ನು ಕರೆಕ್ಟ್ ಅಂತ ಅನಿಸಿದ್ರೆ ನನಗೆ ಒಂದು like ಕೊಡಿ. ಸೊ ನಿಮಗೂ ಇದೇ ಥರ ಬಿಲೀಫ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂಥರ ನಂಬಿಕೆ, ನಮ್ಮ ಡ್ಯಾಡಿ ಹೋದಾಗಿಂದ ನನಗೆ ಇದೊಂದು ನಂಬಿಕೆ ನಾನು ನನ್ನಲ್ಲೇ ಇನ್ಕಲ್ಕೇಟ್ ಮಾಡ್ಕೊಂಡಿದ್ದೀನಿ. ಸೊ that ಅದನ್ನೇ ನಾನು ಇನ್ನೂ ಫಾಲೋ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಸೊ ಹೊಸ ವರ್ಷಕ್ಕೆ ನಿಮ್ಮ ಪ್ಲಾನ್ಸ್ ಏನು, ನೀವೇನು ರೆಸಲ್ಯೂಷನ್ ತೊಗೊಂಡಿದ್ದೀರಾ, ಮತ್ತು ರೆಸಲ್ಯೂಷನ್ನ ತೊಗೊಂಡ್ರೆ ಕಂಪ್ಲೀಟಾಗಿ ಫಾಲೋ ಮಾಡ್ತೀರಾ ಅನ್ನೋದು ನನಗೆ ಇದು ಹೇಳಿ. Because resolution ತೊಗೊಳೋದು ಇಂಪಾರ್ಟೆಂಟ್ ಅಲ್ಲ, ಅದು ತೊಗೊಂಡಾಗ ನಾವು ಕಂಪ್ಲೀಟಾಗಿ ಫಾಲೋ ಮಾಡೋದಿದೆಯಲ್ಲ, that is very much important ಅಂತಲೇ ಹೇಳ್ಬೋದು. ರೆಸಲ್ಯೂಷನ್ ಯಾರು ಬೇಕಾದ್ರೂ ತೊಗೊಳ್ತಾರೆ. ನಾನಿವತ್ತು ಈ ವರ್ಷ ಮನೆ ಕಟ್ಟಿಸ್ತೀನಿ ಅಂತ ಒಂದು ರೆಸಲ್ಯೂಷನ್ ಫಾರ್ ಎಕ್ಸಾಂಪಲ್. ಸೊ ನಾವು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ನಾವು ಕಷ್ಟಪಟ್ಟು ದುಡಿದ್ರೇ ನಾವು ಆ ರೆಸಲ್ಯೂಷನ್ನ ಫುಲ್ಫಿಲ್ ಮಾಡೋಕ್ಕಾಗೋದು. ಸೊ ನಾವು ಬರೀ ಮನೆ ಕಟ್ಸ್ತೀವಂತ ಇಡೀ ವರ್ಷ ಸುಮ್ಮನೆ ಕೂತ್ಕೊಂಡ್ರೆ that is like waste of time ಅಂತ ಹೇಳ್ಬೋದು. ಸೊ ನಮಗೆ ರೆಸಲ್ಯೂಷನ್ ಏನು ಮಾಡಿದ್ದೀರಾ ಅಂತ comment ಬಾಕ್ಸಲ್ಲಿ comment ಮಾಡಿ ನೋಡೋಣ, ಯಾರ್ಯಾರು ಏನೇನು ರೆಸಲ್ಯೂಷನ್ ಮಾಡಿದ್ದೀರಾ ಅಂತ. ನಾನು ಕೆಲವು ರೆಸಲ್ಯೂಷನ್ ಮಾಡ್ಕೊಂಡಿದ್ದೀನಿ which I will not reveal. Once ಅದೆಲ್ಲ ಸಕ್ಸಸ್ ಆದಮೇಲೆ ನಾನು ಕಂಪ್ಲೀಟ್ youtube ವಿಡಿಯೋ ಮೂಲಕನೇ ನಾನು ನಿಮ್ಗೆ share ಮಾಡ್ತೀನಿ. ಸೊ ನಾನು ಜಾಸ್ತಿ ಬೋರ್ ಓಡಿಸಲ್ಲ, ಈ ವಿಡಿಯೋ ನೋಡ್ಕೊಂಡು ಬನ್ನಿ. ಸೊ ಪೂಜೆ ಕಂಪ್ಲೀಟಾಗಿ ಈ ರೀತಿ ಫೈನಲ್ ಲುಕ್ ಪೂಜೆ ನಾನು ಮುಗಿಸ್ದೆ. ನಾನು ಪೂಜೆ ಮುಗಿಸೋಷ್ಟೊತ್ತಿಗೆ almost half an hour 45 minutes ಆಯಿತು ಅಂತಲೇ ಹೇಳ್ಬೋದು. ನಾನು ಸಿಂಪಲಾಗೆ ನಾವು ಇರೋದ್ರಿಂದ ನನಗೆ ಚಿಕ್ಕದಾಗಿ ಕ್ರಿಬ್ ಬೇಕಾಗಿತ್ತು. ಸೊ ಇದೆಲ್ಲ ನಂದು ಆ್ಯಕ್ಚುಲಿ ದೊಡ್ಡ ದೊಡ್ಡ ಬೊಂಬೆ ಎಲ್ಲ ಇತ್ತು ಕ್ರಿಸ್ಮಸ್ದು, ನಾನು ಅದಿಟ್ಟಿಲ್ಲ, ಚಿಕ್ಕ ಬೊಂಬೆ ಇಟ್ಟಿದ್ದೀನಿ ಮನೆ ಅಷ್ಟೊತ್ತಿಗೆ ಸಾಕು ಅಂತ. ಸೊ ಇದು ಫೈನಲಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ಕಂಪ್ಲೀಟಾಗಿ ನಾನು ತೋರಿಸ್ತಿರೋದು ಹೇಗೆ ಕಾಣಿಸ್ತಿದೆ ಮನೆ ಅಂತ. ನಾನು ಕಂಪ್ಲೀಟ್ ಮನೆ ತೋರಿಸ್ತಿಲ್ಲ, ಜಸ್ಟ್ ಪೂಜೆ ಮಾಡಿರೋದು ಹೇಗೆ ಹೆಂಗಿಟ್ಟಿದ್ದೀನಿ, ಹೆಂಗೆ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋಲ್ಲಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಪೂಜೆ ಎಲ್ಲ ಮುಗಿಸಿ ನಾನು ಲಿಟ್ರಲಿ ಹಂಗ್ರಿ, ನಾನು ಬ್ರೇಕ್ಫಾಸ್ಟ್ ಮಾಡಬೇಕಾಯಿತು. ನಮ್ಮ ಹಸ್ಬೆಂಡ್ಗಂತೂ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ, ನಾನಂತೂ ಉಪ್ಪಿಟ್ಟು ತಿನ್ನೋದೇ ಇಲ್ಲ. ಸೊ ಅದಕ್ಕೆ ನನಗೆ ದೋಸೆ ಮತ್ತು ಎಗ್ ಬುರ್ಜಿ ನಾನು ಮಾಡಿಕೊಂಡೆ. ಸೊ ನೆಕ್ಸ್ಟ್ ಬಂದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಾಗಿತ್ತು. ಸೊ ಈ ನಮ್ಮ ಹಸ್ಬೆಂಡು ಮಟನ್ ಚಿಕನ್ ತರಕ್ಕೆ ಹೋಗಿದ್ದರು. ಸೊ ಅಷ್ಟೊತ್ತಿಗೆ ನಾನು ಇದ್ಕಿನ ಅವರೆಕಾಳು ಹಾಕಿ ಮಾಡಮ್ಮ ಅಂತ ಹೇಳಿದರು. ಸೊ ಅದಕ್ಕೆ ನಾವು ನೆನ್ನೆನೇ ಬಿಡಿಸಿ ನೀರಲ್ಲೆಲ್ಲ ನೆನೆ ಹಾಕಿಟ್ಟಿದ್ದೆ. ಸೊ ಇದನ್ನು but this is a difficult task ಅಂತಲೇ ಹೇಳ್ಬೋದು. ಸಡನ್ನಾಗಿ ಅರ್ಜೆನ್ಸಿಯಲ್ಲಿ ಮಾಡಬೇಕಂದ್ರೆ ಆಗಲ್ಲ, ಒಂದಿನಕ್ಕೆ ಮುಂಚೆನೇ ಇದೆಲ್ಲ ಮಾಡಿಕ್ಕೋಬೇಕು. ಬಟ್ ಅನ್ಫಾರ್ಚುನೇಟ್ಲಿ ನಾನು ನಿನ್ನೆ ಅವ್ರು ಕೇಳಿದ್ರಿಂದ ಸೊ ನೆನ್ನೆನೇ ತಂದು ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ವಿ. This took around ನನಗೊಂದು half an hour to 45 minutes ಇದು ತೊಗೊಳ್ತು. ಆಲ್ಮೋಸ್ಟ್ ನಾನು ಇದು ಮುಗಿಸೋಷ್ಟೊತ್ತಿಗೆ it was around 11, 11:30 ಆಗಿರಬೇಕು ಅನಿಸುತ್ತೆ. ಸೊ ನಾನು ಟಿವಿ ಮುಂದೆ ನೋಡಿಕೊಂಡು ಕುತ್ಕೊಂಡು ಫೈನಲಾಗಿ ಕಂಪ್ಲೀಟ್ ಮಾಡಿದೆ. ಸೊ ಬೈ 12 ನಾನು ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟುಬಿಟ್ಟಿದ್ದೆ. ಸೊ ನಮ್ಮ ವರ್ಕ್ ಕಂಪ್ಲೀಟ್ ಆಗುತ್ತೆ, ತಿನ್ನೋದು ಆಮೇಲೆ ಯಾವಾಗ ಬೇಕಾದ್ರೂ ತಿನ್ಕೋಬೋದು. ಸೊ ನಾನು ಮಟನ್ ಹಾಕಿ ಇದಕ್ಕಿನ ಬೇರೆ ಅವರೆಕಾಳು ಹಾಕಿ ನಾನು ಸಾಂಬಾರು ಮಾಡಿ ಮುದ್ದೆ ಮಾಡಿ ಸಲಾಡೆಲ್ಲ ಮಾಡಿದ್ದೆ. ಸೊ ನಾವು ನಮ್ಮಿಬ್ಬರಿಗೆ ಅದು ಸಾಕು ಅಂತ. ಸೊ ನಮ್ಮ ಹಸ್ಬೆಂಡ್ ಏನೋ ಫೋನ್ ನೋಡಬೇಕು ಅಂದರು. ಸೊ ವಿವೋ ಶೋರೂಮ್ಗೆ ಹೋಗಿದ್ವಿ ಫೋನ್ ನೋಡೋಕ್ಕೆ. ಇವತ್ತಿನ ವ್ಲಾಗ್ ಇಷ್ಟೇ. like, share ಮತ್ತು comment ಮಾಡಿ ಇಷ್ಟ ಆಗಿದ್ದರೆ. Thank you for watching. Lots of love. Once again, happy new year. Take care. Bye bye.